ಮನೆ ಕಳ್ಳತನ ಮಾಡಲೆಂದು ಬಳಸುವ ಎಲ್ಲ ಸಾಮಾನುಗಳೊಂದಿಗೆ ಇಟ್ಟುಕೊಂಡಿದ್ದ ಪೂನಾದಿಂದ ಕನ್ಯಾಕುಮಾರಿವರೆಗೆ ಕಳ್ಳತನ ಮಾಡಲೆಂದೇ ರೈಲಿನ ಮೂಲಕ ಟಿಕೆಟ್ ಇಲ್ಲದೆ ಪ್ರಯಾಣಿಸುತ್ತಿದ್ದ ಕಳ್ಳನನ್ನು ಟಿಟಿ ಒಬ್ಬರು kalaburgiಯಲ್ಲಿ ಇಳಿಸಿರುವುದರಿಂದ ನಗರದಲ್ಲಿ ಮನೆ ಕಳ್ಳತನ ಕೃತ್ಯವೆಸಗಿದ್ದ ರೋಚಕ ಪ್ರಕರಣವನ್ನ ಇದೀಗ kalaburgi ನಗರದ ಪೊಲೀಸರು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು kalaburgi ನಗರ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ ಎಸ್ ಟಿ ಹೇಳಿದರು. kalaburgi ನಗರದ ಪೊಲೀಸ್ ಆಯುಕ್ತಾಲಯದ ಸಭಾಂಗಣದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಗರದಲ್ಲಿ ನಡೆದಿದ್ದ ಮನೆ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕುಖ್ಯಾತ ಮನೆ ಕಳ್ಳನನ್ನ ಬಂಧಿಸಿ ಆತನಿಂದ ಆತನಿಂದ ಕಳ್ಳತನವಾಗಿದ್ದ ಒಟ್ಟು ಇಪ್ಪತ್ತು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಮೌಲ್ಯದ ನೂರ ಅರವತ್ತೇಳು ಪಾಯಿಂಟ್ ಎಪ್ಪತ್ತೆರಡು ಗ್ರಾಂ ಚಿನ್ನದ ಆಭರಣಗಳನ್ನ ಜಪ್ತಿ ಮಾಡಿಕೊಳ್ಳುವಲ್ಲಿ ಸ್ಟೇಷನ್ ಬಜಾರ್ ಪೊಲೀಸರು ಯಶಸ್ವಿಯಾಗಿದ್ದಾರೆ. ನವೀನ್ ತಂದೆ ಗುರುಮೂರ್ತಿ ಜೋಶಿ ಎಂಬಾತನೇ ಬಂಧಿತ ಮನೆಗಳ್ಳನಾಗಿದ್ದಾನೆ. kalaburgi ನಗರದ ಈಶ್ವರ್ ನಗರದ ಗಾಬ್ರೆ ಲೇಔಟ್ ನಿವಾಸಿ ಹಾಗೂ ನಿವೃತ್ತ ಅರಣ್ಯ ಅಧಿಕಾರಿಯಾಗಿರುವ ಈರಣ್ಣ ತಂದೆ ಯಲ್ಲಪ್ಪ ಪಟ್ಟೇದಾರ್ ಎಂಬಾತರು ಕಳೆದ ನವೆಂಬರ್ ಇಪ್ಪತ್ತರಂದು ತಮ್ಮ ಮನೆ ಬೀಗವನ್ನ ಹಾಕಿಕೊಂಡು ಬಾಗಲಕೋಟೆಯಲ್ಲಿರುವ ತಮ್ಮ ಅಳಿಯ ಹಾಗೂ ಮಗಳನ್ನ ನೋಡಿಕೊಂಡು ಮರಳಿ ನವೆಂಬರ್ ಇಪ್ಪತ್ತೆರಡಕ್ಕೆ ಬಂದು ನೋಡುವಷ್ಟರಲ್ಲಿಯೇ ಇವರ ಮನೆ ಬೀಗವನ್ನ ಕತ್ತರಿಸಿದ ಕಳ್ಳರು ಮನೆಯಲ್ಲಿಟ್ಟಿದ್ದ ಇಪ್ಪತ್ತು ಪಾಯಿಂಟ್ ಅರವತ್ತೆರಡು ಲಕ್ಷ ರೂಪಾಯಿ ಮೌಲ್ಯದ ಸ್ವತ್ತು ಹಾಗೂ ನಗದು ಹಣವನ್ನ ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ ಎಂದು ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿದ್ರು. ಪ್ರಕರಣವನ್ನ ದಾಖಲಿಸಿಕೊಂಡ ಪೊಲೀಸರು ಕಳ್ಳನ ಪತ್ತೆಗೆ ವಿಶೇಷ ತಂಡವನ್ನ ರಚಿಸಿ ಕಳ್ಳನನ್ನು ಇದೀಗ ಬಂಧಿಸಲಾಗಿದೆ ಎಂದರು.
ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನಲ್ಲಿ ಕಳೆದ ತಿಂಗಳು twenty first twenty second day ಟೈಮಲ್ಲಿ ಆ ಒಂದು ಎರಡು ದಿನಗಳ ಅವಧಿಯಲ್ಲಿ ಯಾರು ರೆಸಿಡೆಂಟ್ಸ್ ಇದ್ದಾರೆ, Gabre layout resident, retired R F O range forest officer, ಅವರ ಮನೆಯಲ್ಲಿ ಕಳ್ಳತನ ಆಗಿರುವಂಥ ವರದಿ ಆಗಿರುತ್ತೆ. ಅದು ರಾತ್ರಿ ಕನ್ನ ಕಳವಾಗಿರುತ್ತೆ. ಅದರ ಪ್ರಕರಣವನ್ನು ನಾವು ತನಿಖೆಗೆ ತೆಗೆದುಕೊಂಡು ವೈಜ್ಞಾನಿಕವಾಗಿ ಸಾಕ್ಷಿಗಳನ್ನು ಕಲೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದಾಗ, ಯಾಕಂದರೆ ಇದೊಂದು ಸ್ವಲ್ಪ ಅಮೌಂಟು ವ್ಯಾಲ್ಯೂಯಬಲ್ಸ್ ಹೋಗಿದ್ದು ಜಾಸ್ತಿ ಇತ್ತು. ಅರೌಂಡ್ ಫಾರ್ಟಿ ನಲವತ್ತು ತೊಲಿ ಗೋಲ್ಡ್ ಅಷ್ಟು ಹೋಗಿದೆ ಅಂತ ಅವರು ಕೊಟ್ಟಿದ್ದರು. ನಿಯರ್ಲಿ ಈಗಿನ ಬೆಲೆ ನೋಡಿದರೆ ಅರೌಂಡ್ ಫಾರ್ಟಿ ಲ್ಯಾಕ್ ಅಷ್ಟು ಆಗಿರುವಂಥದ್ದು. ಆಮೇಲೆ ಆ ಮನೆಗೆ ಸಿ ಸಿ ಟಿ ವಿ ಇರಲಿಲ್ಲ ಮತ್ತು ಸ್ಥಳದಲ್ಲಿ ಫಿಂಗರ್ ಪ್ರಿಂಟ್ಗಳ ಬಗ್ಗೆ ನಮ್ಮ ಏನು ಸೋಕೋ ಟೀಮ್ ಮತ್ತು ನಮ್ಮ ಫಿಂಗರ್ ಪ್ರಿಂಟ್ ಟೀಮೆಲ್ಲ ವಿಸಿಟ್ ಮಾಡಿದರು, ಡಾಗ್ ಸ್ಕ್ವಾಡ್ ವಿಸಿಟ್ ಮಾಡಿದರು. ತಕ್ಷಣ ನಮ್ಗೆ ಯಾವುದೇ ಸುಳಿವು ಸಿಗಲಿಲ್ಲ. ಒಂದು ರೀಸನ್ ತಮ್ಗೆ ಗುರ್ತಿದೆ, ಏನು ಅಪರಾಧಿ ಇದ್ದಾನೆ, ಅವನು ಅಪರಾಧ ಮಾಡಬೇಕಾದ್ರೆ ಗ್ಲೌಸ್ ಬಳಸ್ಕೊಂಡಿದ್ದಾನೆ. ಆ ಗ್ಲೌಸ್ ಕೂಡ ನಮ್ಮ ತಂಡ ವಶಪಡಿಸ್ಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಅಲ್ಲಿ ಪಕ್ಕದ ಮನೆಯಲ್ಲಿ ಒಂದು C C T V camera ಸಿಗುತ್ತೆ. ಅಲ್ಲಿ ಅವನು ಸಿ ಸಿ ಟಿ ವಿಯಲ್ಲಿ ಆರೋಪಿಯ ಬಗ್ಗೆ ಸ್ವಲ್ಪ ಸುಳಿವು ಸಿಗುತ್ತೆ ಮತ್ತು ಕೆಲವು ಅವನ ಮೂಮೆಂಟ್ ಬಗ್ಗೆ ನಾವು ಜಾಲ ಹಿಡಿದಾಗ ಇನ್ನೊಂದು ಕಡೆ ಅವನು ಸಿ ಸಿ ಟಿ ವಿಯಲ್ಲಿ ಮೂಮೆಂಟ್ ಆಗಿರೋದು ಮತ್ತು ಅಲ್ಲಿ ಮೊಬೈಲ್ ಫೋನ್ ಬಳಸಿರೋದು ಗೊತ್ತಾಗುತ್ತೆ. ಬಸ್ ಮುಖಾಂತರ ಸೋಲಾಪುರ್ಗೆ ಹೋಗಿರೋಂಥದ್ದು ಗೊತ್ತಾಗುತ್ತೆ. ಅಲ್ಲಿ ನಾವು ಚೆಕ್ ಮಾಡಿದಾಗ ನಮ್ಮ ಟೀಮ್ ಕಳಿಸಿ ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ಮಾಹಿತಿ ಕಲೆ ಹಾಕಿದಾಗ ಅಲ್ಲಿನೂ ಕೂಡ ಅವನು ಮೊಬೈಲ್ ಫೋನ್ ಬಳಸಿರೋದು ಗೊತ್ತಾಗುತ್ತೆ. ಹಾಗಾಗಿ ನೆಕ್ಸ್ಟ್ ಆರೋಪಿ ಬಗ್ಗೆ ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ನಾವು ಮಾಹಿತಿಯನ್ನು ಕಲೆ ಹಾಕಿದಾಗ ಅವನು ಅಲ್ಲಿಂದ ನೆಕ್ಸ್ಟ್ ಪುಣೆಗೆ ಹೋಗಿರೋದು ಗೊತ್ತಾಗುತ್ತೆ. ನಮ್ಮ ಟೀಮನ್ನು ನಾವು ಪುಣೆಗೆ ಕಳುಹಿಸಿ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ಪ್ರಶಂಸೆ ಬೇಕಾಗಿರೋದಂತಂದರೆ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಗುರ್ಲಿಂಗಪ್ಪ ಮತ್ತು ಅವರ team A C P south ಅವರ ಮಾರ್ಗದರ್ಶನದಲ್ಲಿ ತುಂಬ ಒಳ್ಳೆಯ ಪತ್ತೆ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಅಭಿನಂದಿಸ್ತಾ ಇದ್ದೀನಿ. ಈ ಆರೋಪಿಯ ಹಿನ್ನೆಲೆಯನ್ನು ನೋಡಿದಾಗ ಏನು ಆರೋಪಿ ಇದ್ದಾನೆ, ಇವನ ಹೆಸರು ನವೀನ್ ತಂದೆ ಗುರುಮೂರ್ತಿ ಅಂತ, ಸುಮಾರು ನಲವತ್ತೊಂಬತ್ತು ವರ್ಷ ಇದೆ. ಬೇಸಿಕಲಿ ಕಾರವಾರ ಜಿಲ್ಲೆಯವನು. ಇವ್ರ ತಂದೆ ಈ ಪವರ್ ಕಾರ್ಪೊರೇಷನಲ್ಲಿ ಸೂಪರ್ವೈಸರಾಗಿ ಕೆಲಸ ಮಾಡ್ತಾಯಿದ್ರು. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಸುಮಾರು ಮೂವತ್ತು ವರ್ಷ ಹಿಂದೆಯೇ ಇವನೊಂದು ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಅವನು. ಇದರಲ್ಲಿ ರಾಯಚೂರು ಶಕ್ತಿನಗರದಲ್ಲಿ ಭಾಗಿಯಾಗಿದ್ದ.
ಶಕ್ತಿನಗರ ರಾಯಚೂರು.
ಅದರಲ್ಲಿ ಮೂರು ವರ್ಷ ಶಿಕ್ಷೆ ಕೂಡ ಆಗಿತ್ತು ಅವನ ಮೇಲೆ. ಇದೇ ಗುಲ್ಬರ್ಗ ಕಾರಾಗೃಹದಲ್ಲಿ ಮೂರು ವರ್ಷ ಶಿಕ್ಷೆ ಅನುಭವಿಸಿದ್ದಾನೆ. ನಂತರ ಈಗ ಅವನು ಪುಣಾದಲ್ಲಿ ಕುಕ್ಕಾಗಿ ಕೆಲಸ ಮಾಡ್ತಾಯಿದ್ದಾನೆ ಒಂದು ಟಿಫಿನ್ ಸೆಂಟ್ರಲ್ಲಿ. ಅವನು ಇಲ್ಲಿ ಅಪರಾಧ ಮಾಡಲಿಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಇರುವಂಥದ್ದು ಒಂದು ವಿಚಾರ ಇದೆ. ಯಾಕೆ ಇಲ್ಲಿ ಅಪರಾಧ ಮಾಡ್ದ ಅಂತ. ಗುಲ್ಬರ್ಗಕ್ಕೆ ಯಾವತ್ತೂ ಅವನು ಬಂದಿರಲಿಲ್ಲ. ಬೇಸಿಕಲಿ ಪುಣೆಲಿಂದ ಕನ್ಯಾಕುಮಾರಿಗೆ ವಿತೌಟ್ ಟಿಕೆಟ್, ಟ್ರೈನ್ ಟಿಕೆಟ್ ಅವನು ಟ್ರೈನಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಟಿ ಸಿ ಅವರು ಅವನು ವಿತೌಟ್ ಟಿಕೆಟ್ ಟ್ರಾವೆಲ್ ಮಾಡ್ತಾನೆ ಅಂತ ಗಮನಿಸಿ ಗಾಣಗಾಪುರದಲ್ಲಿ ಗುಲ್ಬರ್ಗ ಸ್ಟೇಷನಲ್ಲಿ ಅವನಿಗೆ ಇಳಿಸ್ತಾರೆ. ಸೊ ಇಳಿದ ನಂತರ ಅವನ ಹತ್ರ ಖರ್ಚಿಗೆ ದುಡ್ಡು ಇರಲಿಲ್ಲ. ಸೊ ಆ ಒಂದು ಖರ್ಚಿಗೆ ದುಡ್ಡು ಇರಲಾರ್ದಕ್ಕೋಸ್ಕರ ಅವನು ನೈಟೆಲ್ಲ ಓಡಾಡ್ತಾನೆ, ರೆಕ್ಕಿ ಮಾಡ್ತಾನೆ. ರೆಕ್ಕಿ ಮಾಡಿ ಏನು ಈ ಸ್ಟೇಷನ್ ಬಜಾರ್ ರೈಲ್ವೆ ಸ್ಟೇಷನಿಂದ ಹಿಂದ್ಗಡೆ ಆ ಕಡೆ ಮೂವ್ಮೆಂಟ್ ಆದಾಗ ಗಾಬ್ರೆ ಲೇಔಟಲ್ಲಿ ಇರುವಂಥ ಒಂದು ಲಾಕ್ಡ್ ಹೌಸ್ಗಳ ಹೌಸನ್ನು ಟಾರ್ಗೆಟ್ ಮಾಡಿ ಅಪರಾಧ ಮಾಡ್ತಾನೆ. ಮತ್ತು ಇಲ್ಲಿಂದ ಅಪರಾಧ ಮಾಡಿ ಏನೊಂದು fifty to sixty thousand cash ಇತ್ತು, ಗೋಲ್ಡ್ ಆರ್ನಮೆಂಟ್ಸ್ ಮತ್ತು ಸಿಲ್ವರ್ ಆರ್ನಮೆಂಟ್ಸ್ ಏನಿತ್ತು, ಪೂಜಾ ಸಾಮಾನುಗಳು ಎಲ್ಲ ತೆಗೆದುಕೊಂಡು ಎಸ್ಕೇಪ್ ಆಗಿರ್ತಾನೆ. ಇದರಲ್ಲಿ ಇನ್ನೊಂದು ನಾವು ಗಮನಿಸಬೇಕಾಗಿರೋದಂತಂದರೆ ಅವನ ಬ್ಯಾಗಲ್ಲಿರುವಂಥ ಕಿಟ್. ಬೇಸಿಕಲಿ ಅವನು ಕನ್ಯಾಕುಮಾರಿಗೆ ಕೂಡ ಅದೇ ಅಪರಾಧ ಮಾಡಬೇಕಂತ ಹೋಗ್ತಾ ಇರುವಂಥದ್ದು. ಅವನ ಬ್ಯಾಗಲ್ಲಿರುವಂಥ ಒಂದು ಟೂಲ್ ಕಿಟ್ ಕಂಪ್ಲೀಟ್, ನಮ್ಮದು ಹೆಕ್ಸಾ ಬ್ಲೇಡ್ ಕಟ್ರ್ ಇದೆ ಮತ್ತು ಕಟರ್ ಬ್ಲೇಡ್ ಇದೆ. ಆಮೇಲೆ ಏನು ಚಿನ್ನಾಭರಣ ಸಿಗುತ್ತೆ ಅದನ್ನು ಮೆಲ್ಟ್ ಮಾಡಲಿಕ್ಕೆ ಗ್ಯಾಸ್ ಇದನ್ನು ತೊಗೊಂಡಿದ್ದಾನೆ ಅವನು, ಹೀಟರು. ಸೊ ಕಂಪ್ಲೀಟ್ ತುಂಬ ತಯಾರಿಯಾಗಿ ಪ್ರಿಪೇರ್ ಆಗಿ ಅಪರಾಧ ಮಾಡಲಿಕ್ಕೆ ಮೂಮೆಂಟ್ ಆಗಿರುವಂಥದ್ದು. ಸೊ ಆ್ಯಕ್ಸಿಡೆಂಟಲ್ಲಿ ಗುಲ್ಬರ್ಗದಲ್ಲಿ ಇಳಿದು ಇಲ್ಲಿ ಅಪರಾಧ ಮಾಡಿ ಯಾವುದೇ ಅವನಿಗೆ ಹೋಪ್ಸ್ ಇರಲಿಲ್ಲ ಅಂತಂದರೆ ಪೊಲೀಸರು ಹಿಡಿತಾರೆ ಅಂತ ಅಂಥ ಒಂದು ಕ್ಲಿಷ್ಟಕರವಾದ ಒಂದು ಪ್ರಕರಣವನ್ನು ಭೇದಿಸುವಲ್ಲಿ ನಗರ ಪೊಲೀಸ್ ತಂಡ, ಅದರಲ್ಲಿ ವಿಶೇಷವಾಗಿ ಸ್ಟೇಷನ್ ಬಜಾರ್ ಮತ್ತು ಸೌತ್ ಉಪವಿಭಾಗದ ಕ್ರೈಮ್ ಟೀಮ್ ಯಶಸ್ವಿಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಮತ್ತು ಪ್ರಶಂಸನಾ ಪತ್ರನೂ ಕೂಡ ಈಗ ನೀಡ್ತಾ ಇದ್ದೀನಿ.
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. kalaburgi ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ kalaburgiಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.